Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನನಗೇನೆ ಕಾಲು ನೋವು ಸ್ವಲ್ಪ ಪರವಾಗಿಲ್ಲ. ಶಿವರಾತ್ರಿ ಹಬ್ಬದ ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಓನರ್ ಮನೆ ಹೆಲ್ಪರ್ ಬಂದಿದ್ದರು. ಸೊ ಅವ್ರ ಹತ್ರನೇ ಬಾಗಿಲಿಗೆಲ್ಲ ನೀರು ಹಾಕಿಸಿ ರಂಗೋಲಿನ ಬಿಡಿಸ್ದೆ. ನನಗಾಗಲ್ಲ, ಕಾಲು ನೋವಿದೆ ಅಂತ ಹೇಳಿದ್ದಕ್ಕೆ ಪಾಪ ಅವರು ಸತ ಮಾಡಿದರು. ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ಚಪಾತಿನ ಮಾಡಿಸಿದ್ದೆ. ನಮ್ಮ ಮನೆಗೆ ನಮ್ಮ ಅತ್ತೆ ಇಲ್ಲದೆ ಇದ್ದಾಗ ಚಪಾತಿ ರೊಟ್ಟಿ ಎಲ್ಲ ಮಾಡ್ಸೋಕ್ಕೆ ಒಂದು ಆಂಟಿ ಬರ್ತಾರೆ. ಸೊ ಅವ್ರು ಚಪಾತಿ ಮಾಡಿದರು. ನಾನು ಆಲೂ ಮಟರ್ ಪಲ್ಯ ಮಾಡಿದ್ದೆ. ರಾತ್ರಿ ಹೆಸರು ಕಾಳು ನೆನೆಹಾಕಿದ್ದೆ. ಸೊ ಬ್ರೇಕ್ಫಾಸ್ಟಿಗೆ ತುಂಬಾ ಚೆನ್ನಾಗಾಗಿತ್ತು ಪಲ್ಯ ಅಂತೂ.
ಅಭಿಷೇಕ ಬಾಟ್ಲಾ?
ಪಂಚಾಮೃತ ಅಭಿಷೇಕದ ಬಾಟ್ಲ್ ಅದು ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಹಾಲು 1 ಲೀಟ್ರ್, ಮೊಸರು 1 ಲೀಟ್ರಾ? ಆಮೇಲೆ
ಮಾವಿನ ಸೊಪ್ಪು ಇದ್ದರೆ.
ಮಾವಿನ ಸೊಪ್ಪು, ಹಣ್ಣುಗಳ
ಹಣ್ಣು, ಹೂವು ಅಷ್ಟೇ, ವಿಭೂತಿ.
ಆರೆಂಜು.
ಸೊ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬಕ್ಕೆ ನನ್ನ ಹಸ್ಬೆಂಡ್ ಕೈಲಿ ಎಲ್ಲ ತರಿಸ್ತಾ ಇದ್ದೆ. ನಾನೇನಾರು ಚೆನ್ನಾಗಿದ್ದಿದ್ರೆ ಗಾಡಿ ತಗೊಂಡು ನಾನೇ ಎಲ್ಲ ತರಕಾರಿ ಹಣ್ಣು ಎಲ್ಲ ತಗೊಂಡು ಬರ್ತಾ ಇದ್ದೆ. ಬಟ್ ನನಗೆ ಓಡಾಡಕ್ ಆಗಲ್ಲ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಹೇಳಿದೀನಿ ತಗೊಂಡ್ ಬನ್ನಿ ಅಂತ. ಸೊ ಸಾಯಂಕಾಲಕ್ಕೆ ನಮ್ಮ ಕಡೆ ಉಪ್ಪಿಟ್ಟು ಮತ್ತೆ ಕಡಲೆಕಾಳು ಉಸ್ಲಿ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ಎಲ್ಲ ಹೆಚ್ಕೊಂತ ಇದ್ದೀನಿ ಈಗ. ಸೊ ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಕುತ್ಕೊಂಡೆ ಎಲ್ಲ ಹೆಚ್ಕೊಂತಾ ಇದ್ದೀನಿ. ಸೊ ನಾವು ಶಿವರಾತ್ರಿನ ಸಾಯಂಕಾಲ ಪೂಜೆ ಮಾಡೋದು, ಲಿಂಗುಗೆಲ್ಲ ಅಭಿಷೇಕ ಎಲ್ಲ. ಸೊ ಇದನ್ನೆಲ್ಲ ಹೆಚ್ಚಿ ಒಗ್ಗರಣೆ ಮಾಡೋಷ್ಟಿಗೆನೆ ಟೈಮ್ ಆಗೋಗ್ಬಿಡುತ್ತೆ. ಅದಾದ್ಮೇಲೆ ಪೂಜೆ ಎಲ್ಲ ಮಾಡಬೇಕು. ಮತ್ತೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಸೊ ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಹೆಚ್ಚಿ ಇದು ಹೆಸರುಬೇಳೆ ಕೋಸಂಬರಿ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಹೆಸರು ಬೇಳೆನ ನೆನಾಕೊಂಡಿದ್ದೀನಿ. ಸೊ ನನಗೆ ಆಗಲ್ವಲ್ಲ, ಸೊ ಮಮ್ಮಿ ಅದಕ್ಕೆ ತಂಬಿಟ್ಟನ್ನ ಕೊಟ್ಟು ಕಳಿಸಿದ್ದಾರೆ. ಸೊ ಇವಾಗ ಉಪ್ಪಿಟ್ಟಿಗೆ ಹುರಿಬೇಕು. ಇದು ಕಡಲೆಕಾಳು ಉಸ್ಲಿಗೆ ಕಡಲೆಕಾಳನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಎಲ್ಲ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊತಾ ಇದ್ದೀನಿ. ಕಾಲು ಚೆನ್ನಾಗಿದ್ದಿದ್ರೆ ಫಾಸ್ಟಾಗಿ ಎಲ್ಲ ಮಾಡಿಬಿಡ್ತಾ ಇದ್ದೆ. ಆ ಮಾವಿನ ಸೊಪ್ಪು ಖಾಲಿ ಮಾಡಬೇಕಿತ್ತು ಎಲ್ಲ ಹಾಕ್ಬಿಟ್ಟು, ಅದನ್ನ ಯಾಕೆ ಬಿಟ್ಕೊಂಡು ಕೂತಿದ್ದೀರ?
ಇನ್ಯಾರು ನಿಮ್ಮನೆ?
ಎಲ್ಲ ಆಯ್ತು. ಚಿನ್ನಿ, ಚಿರಿ, ಈ ಕಡೆ ತಿರುಗು. ಏನು ಮಾಡ್ತಾ ಇದೆ ಪಪ್ಪ? ಬಿಲ್ಪತ್ರೆ. ಓಕೆ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಟೈಮ್ ಬಂದು 6, 6:15 ಇರಬೇಕು. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಫಲಾಹಾರ ಎಲ್ಲ ಕಟ್ ಮಾಡಿಕೊಂಡೆ. ಈಗ ಮತ್ತೆ ಎಲ್ಲ ಜೋಡಿಸ್ಕೋಬೇಕು ಪೂಜೆದೆಲ್ಲ. ಲಿಂಗು ರುದ್ರಾಭಿಷೇಕ ಮಾಡ್ತೀವಿ ನಾವು. ಸೊ ಫ್ರೆಂಡ್ಸ್, ಇದು ಮಹಾರುದ್ರಾಭಿಷೇಕದ್ದು ಪ್ಯಾಕೆಟು. ಇದು ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಇದರಲ್ಲೇ ತುಪ್ಪ, ಜೇನುತುಪ್ಪ, ಗೋಡಂಬೆ ಮತ್ತು ಕಲ್ಸಕ್ಕರೆ ಈ ಥರ ಎಲ್ಲ ಇರುತ್ತೆ. ಸೊ ಇದನ್ನು ನಾವು ಆ ಹಾಲು, ಮೊಸರು ಎಲ್ಲ ಹಾಕ್ಕೊಂಡು ಲಿಂಗು ಪೂಜೆಗೆ ರೆಡಿ ಮಾಡ್ಕೊತೀವಿ. ಸೊ ಇವಾಗ ಕಿತ್ಳೆಹಣ್ಣು ಹಾಕಿದೆ. ನೆಕ್ಸ್ಟ್ ಸೊ ಇವಾಗ ಬಾಳೆಹಣ್ಣು ಹಾಕಿದೆ. ಯಾವ್ದಾದ್ರು 5 ಹಣ್ಣನ್ನು ಹಾಕ್ಬೋದು. ಸೊ ಇವಾಗ 2 ಹಾಕಿದ್ದೀನಿ. ಇವಾಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಸೊ ನೀರು ಹಾಕಿ ಉಪ್ಪು ಹಾಕಿ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಸೊ ನೆಕ್ಸ್ಟ್ ದಾಳಿಂಬೆ ಹಾಕ್ತಾಯಿದ್ದೀನಿ. ಎಲ್ಲ ಬಿಡಿಸಿಟ್ಟಿದ್ದೆ ಮಧ್ಯಾಹ್ನನೇ, ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸೀಬೆಹಣ್ಣು ಹಾಕ್ತಾಯಿದ್ದೀನಿ. ಈಗ ತಂಬಿಟ್ಟು ಅಂತ ಹೇಳಿದ್ನಲ್ಲ, ಸೊ ಅದನ್ನು ಸತ ಹಾಕ್ತಾಯಿದ್ದೀನಿ. ಸೊ ನಮ್ಮಮ್ಮ ತಂಬಿಟ್ಟು ಮಾಡಿದರು, ಅದನ್ನು ಸತ ನೈವೇದ್ಯಕ್ಕೆ ಸೇರಿಸೋಣ ಅಂತ ಇದಕ್ಕೇ ಹಾಕ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಇದು ತುಂಬಾ ಇಷ್ಟ. ಸೊ ಈ ಥರ ಫಲಾರ ಎಲ್ಲ ರೆಡಿ ಮಾಡಿಕೊಂಡೆ. ಅಭಿಷೇಕಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡಬೇಕು.
ಸೊ ಪೂಜೆಗೆ ಏನೆಲ್ಲ ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಅರೌಂಡ್ 6:30, 6:45 ಸಾಯಂಕಾಲ ಪೂಜೆನ ಸ್ಟಾರ್ಟ್ ಮಾಡಿದೆ. ನನಗೆ ಕಾಲು ಪೇಯ್ನ್ ಇರೋದ್ರಿಂದ ಕುತ್ಕೊಂಡು ಪೂಜೆ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಿಂತ್ಕೊಂಡೇ ಪೂಜೆ ಮಾಡಿದೆ. ಹಾಗೂ ನನ್ನ ಹಸ್ಬೆಂಡ್ ಹಂಗಂದರು, ನಾನೇ ಮಾಡ್ತೀನಿ, ಯಾಕೆ ಸ್ಟ್ರೈನ್ ತೊಗೊತೀಯಾ ಅಂತ. ಬಟ್ ನಾನು ಇಲ್ಲ, ಹಬ್ಬ ಅಲ್ಲ, ನಾನೇ ಮಾಡ್ತೀನಿ ಬಿಡಿ ಅಂತ ಹೇಳಿದೆ ಅವ್ರಿಗೆ. ಸೊ ನನಗೆ ಶಿವರಾತ್ರಿ ಹಬ್ಬ ಅಂದ ತಕ್ಷಣವೇ ಸ್ಕೂಲ್ ಡೇಸ್, ಕಾಲೇಜ್ ಡೇಸಲ್ಲೆಲ್ಲ ರಜಾ ಎಲ್ಲ ಕೊಡೋರು. ಮಮ್ಮಿ ಪ್ರತಿ ಶಿವರಾತ್ರಿ ಹಬ್ಬಕ್ಕೂ ನೆಟ್ಟು ಉಪವಾಸ ಮಾಡೋರು. ಹಂಗಂದರೆ ಒಂದು ಸ್ಪೂನ್ ನೀರು ಸತ ಕುಡಿತಾ ಇದ್ದಿಲ್ಲ. ನಾವೂ ಅದನ್ನೇ ಫಾಲೋ ಮಾಡ್ತಾಯಿದ್ವಿ. ಬಟ್ ಇವಾಗ ನಮಗೆ ಮದುವೆ ಎಲ್ಲ ಆಗಿ ಮಕ್ಕಳೆಲ್ಲ ಆದಮೇಲೆ ಮಕ್ಕಳನ್ನ ಮೇಂಟೈನ್ ಮಾಡೋದು, ಅವ್ರನ್ನ ಹಿಡಿಯೋದು ನಮಗೆ ಸಾಕಾಗ್ಬಿಡುತ್ತೆ.
ಟಯರ್ಡು ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ತಿಂಡಿ ಚಪಾತಿ ಮಾಡಿಕೊಂಡು ತಿನ್ನೋದು, ಮತ್ತು ಮಧ್ಯಾಹ್ನ ಹಣ್ಣುಗಳು. ನಮ್ಮ ಕಡೆ ರೈಸ್ ಐಟಮ್ಸ್ ಏನು ತಿನ್ನಲ್ಲ ಶಿವರಾತ್ರಿ ಹಬ್ಬದ ದಿನ. ಅದಕ್ಕೆ ಚಪಾತಿ ಬೆಳಗ್ಗೆ ತಿಂಡಿಗೆ ಅಂತ ಮಾಡ್ಕೊತೀವಿ. ಸೊ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ಲಿಂಗು ಪೂಜೆನ ಮಾಡ್ತೀವಿ. ನಾವು ಚಿಕ್ಕ ಮಗು ಇದ್ದಾಗಲೇ ಸೂತ್ಕ ತೆಗಿತೀವಲ್ಲ, ಅವಾಗಲೇ ನಮಗೆ ಲಿಂಗುನೆಲ್ಲ ಕಟ್ಟಿಸ್ತಾರೆ. ಸೊ ಆ ಲಿಂಗುಗೇನೆ ನಾವು ಚದುರಾಕ್ಷಿನ ಬಿಡಿಸಿ ಇವಾಗ ಪ್ರತಿನಿತ್ಯ ಅದಕ್ಕೆ ಪೂಜೆನ ಮಾಡ್ತೀವಿ. ಸೊ ನನ್ನ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಅವ್ರದ್ದು ಲಿಂಗುನು ನಾನೇ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಇದೇ ರೀತಿ ಮಾಡೋದು. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ನಮ್ಮ ಲಿಂಗುಗಳಿಗೆ ಪೂಜೆ ಅಭಿಷೇಕ ಎಲ್ಲವೂ ಮಾಡ್ತೀವಿ. ಶಿವನು ಪ್ರಿಯವಾದದ್ದು ಬಿಲ್ವಪತ್ರೆ ಮತ್ತು ವಿಭೂತಿ. ಸೊ ಅದು ಎಲ್ಲ ಇಟ್ಟು ನಾವು ಅಭಿಷೇಕನ ಮಾಡ್ತೀವಿ ಲಿಂಗುಗಳಿಗೆ. ಸೊ ಫಲಾಹಾರ ಎಲ್ಲ ರೆಡಿ ಮಾಡಿದ್ನಲ್ಲ, ಅದನ್ನು ನೈವೇದ್ಯಕ್ಕೆ ಅಂತ ಮಾಡ್ತೀವಿ. ಸೊ ಕೆಲವರು 5 ಪೂಜೆ ಮಾಡ್ತಾರೆ, ಕೆಲವರು 9 ಪೂಜೆ ಸತ ಮಾಡ್ತಾರೆ. ನಮ್ಮಮ್ಮ ಪ್ರತಿ ವರ್ಷ ಶಿವದಾರ ಸತಾನು ಚೇಂಜ್ ಮಾಡ್ತಾರೆ, ವರ್ಷಕ್ಕೊಂದೇ ಸತಿ. ಸೊ ಪ್ರತಿನಿತ್ಯ ನಾವು ದೇವ್ರ ಮನೆಯಲ್ಲಿ ಲಿಂಗುಗಳನ್ನ ಇಟ್ಟು ಅದಕ್ಕೂ ಸತ ಹೂವು ಇಟ್ಟು ಪೂಜೆ ಮಾಡ್ತೀವಿ. ಬಟ್ ನಮ್ಮಮ್ಮ ಕೊರಳಲ್ಲೇ ಲಿಂಗುನ ಶಿವದಾರನ ಹಾಕ್ಕೊಂಡಿದ್ದಾರೆ.
ಸೊ ಪೂಜೆ ಎಲ್ಲ ಆಯಿತು. ಇವಾಗ ಉಪ್ಪಿಟ್ಟಿಗೆ ಒಗ್ಗರಣೆನ ಹಾಕ್ತಾ ಇದ್ದೆ. ನನಗೆ ಉಪ್ಪಿಟ್ಟು ಅಂದರೆ ತರಕಾರಿ ಇಲ್ದಲೆ ಉಪ್ಪಿಟ್ಟು ತಿನ್ನೋಕ್ಕೆ ಸಖತ್ ಬೇಜಾರು. ಸೊ ಜಾಸ್ತಿನೇ ತರಕಾರಿ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ತೀನಿ ನಾನು. ಸೊ ಇಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೆ. ಇಲ್ಲಿ ಕಡಲೆಕಾಳು ಉಸ್ಲಿ ಸತ ರೆಡಿಯಾಗಿದೆ, ಮತ್ತು ಹೆಸರುಬೇಳೆ ಕೋಸಂಬರಿನೂ ಸತ ರೆಡಿ ಮಾಡಿದ್ದೀನಿ.
ಪ್ರತಿ ಶಿವರಾತ್ರಿ ಹಬ್ಬಕ್ಕೂ ನಾನು ನನ್ನ ಲಿಂಗುನ ಇಟ್ಕೊಂಡು ದೇವ್ರ ಮನೆಯಲ್ಲಿ ಅದಕ್ಕೆ ಬಿಲ್ವಪತ್ರೆ ಹಾಕಿ ಓಂ ನಮಃ ಶಿವಾಯ ಅಂತ 108 ಸತಿ ಹೇಳ್ತಾ ಇದ್ದೆ. ಬಟ್ ಈ ಸತಿನೇ ನನಗೆ ಆಗಲಿಲ್ಲ. ಅದಕ್ಕೆ ಚೇರ್ ಮೇಲೆ ಕೂತ್ಕೊಂಡು 108 ಸತಿ ಓಂ ನಮಃ ಶಿವಾಯ ಅಂತ ಹೇಳ್ತಾ ಇದ್ದೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನೈವೇದ್ಯ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡ್ ಮಂಗಳಾರತಿ ಸತ ಕೊಟ್ಟರು. ಈ ರೀತಿ ನಮ್ಮ ಮನೇಲಿ ಶಿವರಾತ್ರಿ ಹಬ್ಬ ಆಯಿತು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.